ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಶೈಕ್ಷಣಿಕ ವರ್ಷದ ಎಸ್ ಎಸ್ ಎಲ್ ಸಿಯ ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಅಲಂಕಾರಗಳ ಅಲಂಕಾರಗಳನ್ನು ಇಲ್ಲಿ ಕೊಡಲಾಗಿದೆ. ಹಾಗೆ ಎಸ್ ಎಸ್ ಎಲ್ ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಿಷಯಗಳ ಯೂಟ್ಯೂಬ್ ವಿಡಿಯೋಗಳ ಲಿಂಕ್ಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಭ್ಯವಿವೆ. ಆಸಕ್ತರುಗಳನ್ನು ವೀಕ್ಷಿಸ್ಬೋದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪರೀಕ್ಷೆ ಬರುವವರೆಗೂ ಪ್ರಮುಖವಾಗಿರ್ತಕ್ಕಂಥ ವಿಡಿಯೋಗಳ ಲಿಂಕ್ಗಳ ಒಂದು ನೋಟಿಫಿಕೇಷನ್ಗಳನ್ನು ತಾವು ಪಡಿಬಹುದು. ಬನ್ನಿ ಒಂದು ವಿಡಿಯೋನ ನೋಡೋಣ. ಬಹುನಿರೀಕ್ಷಿತ ಅಲಂಕಾರಗಳು. ಮೊದಲಿಗೆ ಉಪಕಾಲಂಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಉದಾಹರಣೆಗಳು. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಉಪಮಾಲಂಕಾರ ಅಂತಂದರೆ ಒಂದನ್ನು ಇನ್ನೊಂದಕ್ಕೆ ಹೋಲಿಕೆ ಮಾಡುವುದು. ಆ ಸಂದರ್ಭದಲ್ಲಿ ಅಂತೆ, ಹಾಗೆ, ಹೀಗೆ ಅಂತ ಹೇಳಿ ಪದಗಳನ್ನು ಬಳಸ್ತಾರೆ. ಎರಡನೇದು, ನೀಚರಿಗೆ ಮಾಡಿದ ಉಪಹಾರ ಹಾವಿಗೆ ಹಾಲೆರದಂತೆ. ಮೂರು, ಸಿಡಿಲು ಸಿಡಿದಂಗ ಗುಂಡು ಸುರಿದಾವ. ನಾಲ್ಕು, ಒಳಗಿನ ಮಂದಿ ಗುಂಡು ಹೊಡೆದರು ಮುಂಗಾರು ಸಿಡಿಲು ಸಿಡಿದಾಂಗ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಐದು, ಅದು ರಿಪೀಟ್ ಆಗಿದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಆರು, ಬಾನಿನಲ್ಲಿ ಗಾಳಿಪಟಗಳ ಹಕ್ಕಿಗಳಂತೆ ಹಾರಾಡುತ್ತವೆ. ಪ್ರಶ್ನೆ ಸಂಖ್ಯೆ ಏಳು, ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರದಂತೆ. ಪ್ರಶ್ನೆ ಸಂಖ್ಯೆಗಳಲ್ಲಿ ಸ್ವಲ್ಪ ವ್ಯತ್ಯಾಸವಾಗಿದೆ. ಗೀಜುಗನ ಗೂಡುಗಳು ತೂಗುವ ತೋಟದಂತೆ ತೂಗುತ್ತವೆ. ಪ್ರಶ್ನೆ ಸಂಖ್ಯೆ ಎಂಟು, ರಾಮ ಲಕ್ಷ್ಮಣ ಅಶ್ವಿನಿ ದೇವತೆಗಳಂತೆ ಶೋಭಿಸುತ್ತಾರೆ. ಪ್ರಶ್ನೆ ಸಂಖ್ಯೆ ಎಂಟು, ಮರವೇರಿದ ಮರ್ಕಟನಂತೆ. ಪ್ರಶ್ನೆ ಸಂಖ್ಯೆ ಹತ್ತು, ಮನೋರಮೆಯ ಮುಖವು ಬಾಲಚಂದ್ರನಂತೆ ಹೊಳೆಯುತ್ತದೆ. ಇನ್ನು ಹನ್ನೊಂದನೇ ವಾಕ್ಯ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಹನ್ನೆರಡು, ಬಿರುಗಾಳಿಗೆ ತುತ್ತಾದ ಮರಗಿಡಗಳು ಬೀಳುವಂತೆ ಭರತಕುಲದ ನೂರೈವರು ಬಾಲಕರು ಬಿದ್ದರು. ಹದಿಮೂರು, ಪೂರ್ವ ದಿಕ್ಕಿನಲ್ಲಿ ಮೂಡಿದ ಸೂರ್ಯನು ಮುತ್ತೈದೆಯ ಹಣೆಯ ಮೇಲಿನ ಕುಂಕುಮದಂತೆ ಕಂಗೊಳಿಸಿದನು. ಹದಿನಾಲ್ಕು, ಮೂರ್ಖರ ಕಿವಿಯೊಳಗೆ ಹಿತವಚನ ಹೊಕ್ಕಾಗ ತಿಳಿನೀರು ಹೊಕ್ಕಂತೆ ಸಂಕಟಪಟ್ಟುಕೊಳ್ಳುತ್ತಾರೆ. ಹದಿನೈದು, ಸೀತೆಯ ಮುಖವು ಕಮಲದಂತೆ ಅರಳಿತು. ಇನ್ನು ರೂಪಕ ಅಲಂಕಾರಕ್ಕೆ ಕೆಲವೊಂದಿಷ್ಟು ಉದಾಹರಣೆಗಳು. ಮಾರಿಗೌತಣವಾಯಿತು ನಾಳಿನ ಭಾರತವು. ಇನ್ನು ಎರಡನೇ ಪದ, ಎರಡನೇ ವಾಕ್ಯ, ಅಳ್ಳಿ ರೀತಿಯಪ್ಪ ಎಮ್ಮೆ ಒಡಲ ಬಗೆಯ ಬೆಂಕಿಯೇರಿ ನಿನ್ನರಿಯದೆ ಪೇಳು ವಿಶ್ವಾಮಿತ್ರ. ಮೂರನೇದು, ಆ ಶಾಲೆಗೆ ಆ ವಿದ್ಯಾರ್ಥಿಯಂದು ರತ್ನ. ಇವು ರೂಪಕಾಲಂಕಾರಕ್ಕೆ ಕೆಲವೊಂದಿಷ್ಟು ಉದಾಹರಣೆಗಳು. ಇನ್ನು ಮೂರನೇದು ದೃಷ್ಟಾಲಂಕಾರ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ.
ಇನ್ನು ಉತ್ಪ್ರೇಕ್ಷ ಅಲಂಕಾರ. ಅಚೋದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯ ತನ್ನ ಸೌಂದರ್ಯವನ್ನು ನೋಡಲು ಎಂಬಂತೆ ಶೋಭಿಸಿತು, ಅಥವಾ ಸೀತೆಯ ಮುಖವು ಕಮಲವೋ ಎಂಬಂತೆ ಅರಳಿತು. ಇವು ಉತ್ಪ್ರೇಕ್ಷೆ ಮಾಡಿ ಹೇಳ್ತಕ್ಕಂಥ ಅಲಂಕಾರಗಳು. ಇನ್ನು ಕೊನೆಯದಾಗಿ ಅರ್ಥಾಂತರ್ನ್ಯಾಸಾಲಂಕಾರ. ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಅಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯ ಲೆಕ್ಕವೇ. ಇವು ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಅಲಂಕಾರಗಳು.